ನನ್ನೂರಿನ ನನ್ನ ಎದೆಗೆ ನಾಲ್ಕು ಅಕ್ಷರನ್ನು ಹಾಕಿದಂಥ ಪ್ರಾಥಮಿಕ ಶಾಲೆಗೆ ಅತಿಥಿಯಾಗಿ ಅಥವಾ ಉಪನ್ಯಾಸಕನಾಗಿ ಉಪನ್ಯಾಸ ನೀಡಲಿಕ್ಕೆ ನನ್ನನ್ನು ಕರೆದಿಸನೇ ತುಂಬ ಖುಷಿಯಾಗಿತ್ತು. ಕಾರಣ ಇಷ್ಟೇ, ಹಿರಿಯರು ಹೇಳ್ತಾರೆ ಮನೆಗೆದ್ದು ಮಾರ್ಗೆಲ್ಲು ಅನ್ನುವ ಮಾತಂತೆ ನನ್ನೂರಲ್ಲಿ ನಾನು ಬಂದಿದ್ದು ತುಂಬ ಖುಷಿ ಅನ್ನೋ ಮಾತನ್ನು ಮೊದಲನೇದಾಗಿ ನಾನು ಮಾತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ, ಅಚ್ಚುಕಟ್ಟಾಗಿ, ಭಾಳ ಹಳ್ಳಿಯ ಸೊಗಸಿನೊಂದಿಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸುವ ರೀತಿಯಲ್ಲಿ ಕಾರ್ಯಕ್ರಮ ನಡೀತಾ ಬಂದಿದೆ. ಬಹುತೇಕ ನಮ್ಮ ಶಾಲೆ ಶತಮಾನವನ್ನು ಕಂಡಂಥ ಶಾಲೆ. ಈ ಶತಮಾನ ಕಂಡಂಥ ಶಾಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಆ ಶಿಲ್ಪಿ ಎನ್ನುವ ಶಿಕ್ಷಕರ ಆ ಒಂದು ಉಳಿಪೆಟ್ಟಿಗೆ ಸಿಕ್ಕು ಎಷ್ಟೋ ಜನ ಶಿಲೆಯಾಗಿ ಒಳ್ಳೊಳ್ಳೆಯ ವ್ಯಕ್ತಿಗಳಾಗಿ ಸೇವೆಯನ್ನು ಸರ್ಕಾರಿ ವಲಯಗಳಲ್ಲಿ ಮತ್ತು ಕೆಲವು ಒಳ್ಳೆಯ ವ್ಯಕ್ತಿಗಳಾಗಿ ಆಗಿದ್ದರನ್ನು ನಾವು ಕೇಳಿದ್ದೀವಿ. ಅಂತಹ ಶತಮಾನ ಕಂಡಂಥ ಈ ಶಾಲೆಗೆ ಸೇವೆ ಸಲ್ಲಿಸಿದ ಅಂದಿನಿಂದ ಇಂದಿನ ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಶಿಕ್ಷಕರಿಗೆ ಮೊದಲನೇದಾಗಿ ನಾನು ಒಂದು ದೊಡ್ಡದಾದ ಮನಪೂರ್ವಕವಾದ ಒಂದು ನಮಸ್ಕಾರಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತೇಳಿದ್ರೆ, ವೇದಿಕೆ ಅಂತ ಹೇಳಿದ ಮೇಲೆ ಅತಿಥಿಗಳು ಇರ್ತಾರೆ, ಅಧಿಕಾರಿಗಳು ಇರ್ತಾರೆ, ಇವರನ್ನೆಲ್ಲ ಕರೆಯೋದು ಕಳಿಸೋದು ನಮ್ಮ ಭಾರತೀಯ ಸಂಸ್ಕೃತಿ. ನಾನು ಮಂಜುನಾಥ್ ಸರ್ ಹತ್ರ ಹೇಳ್ತಾ ಇದ್ದೆ, ಬಹುತೇಕ ನಾನು ಕಂಡಂತೆ ಇಪ್ಪತ್ತು ವರ್ಷದ ನನ್ನ ಹೈಯರ್ ಎಜುಕೇಷನ್ ಒಂದು ಶಿಕ್ಷಣ ಇಲಾಖೆಯಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಇಷ್ಟೊಂದು ಎಲ್ಲರೂ ಸೇರಿ ಒಂದುಗೂಡಿ ನಮ್ಮವರು ಅನ್ನುವಂಥ ಆ ಬಾಂಧವ್ಯದ ರೀತಿಯಲ್ಲಿ ನಮ್ಮ ಡಿಗ್ರಿ ಕಾಲೇಜುಗಳಲ್ಲಿ ಉನ್ನತ ಶಿಕ್ಷಣದಲ್ಲಿ ಇಲಾಖೆಗಳಲ್ಲಿ ಇಲ್ಲ. ಬಹುತೇಕ ಇವರು ಸ್ವಾಗತವನ್ನು ಮಾಡಿದ್ರಲ್ಲ, ಆ ಸ್ವಾಗತದಲ್ಲಿ ಎಷ್ಟು ಆತ್ಮೀಯತೆ ಇತ್ತು ಅಂತ ಹೇಳಿದ್ರೆ ಎಲ್ಲರನ್ನು ಇವರು ನಮ್ಮವರು, ಇವರು ನಮ್ಮವರು, ಇವ ನಮ್ಮವ ಅನ್ನುವ ರೀತಿಯಲ್ಲಿ ಅವರು ಸ್ವಾಗತವನ್ನು ಮಾಡಿದ್ದು ತುಂಬಾ ನನಗೆ ಇಷ್ಟ ಆಯಿತು. ಇಂಥ ಒಂದು ಕಲ್ಚರನ್ನು ಇನ್ನೂ ನಮ್ಮ ಶಾಲೆಗಳು ಉಳಿಸ್ಕೊಂಡಿದ್ದಾವೆ ಅನ್ನೋ ಮಾತನ್ನು ಮಂಜುನಾಥ್ ಸರ್ ಹೇಳ್ತಾ ಬಂದರು. ಭಾಳ ಸಂತೋಷ. ಹಾಗೆಯೇ ಈ ಒಂದು ಶತಮಾನವನ್ನು ಕಂಡಂಥ ಶಾಲೆ ಈ ವಾರ್ಷಿಕೋತ್ಸವ ಇವತ್ತು ಇಟ್ಕೊಂಡಿದೆ. ಇಪ್ಪತ್ತ ಐದನೇ ವರ್ಷದ ಕೊನೆಯ ದಿನ, ಇಪ್ಪತ್ತಾರನೇ ಇನ್ನೇನು ಹನ್ನೆರಡು ಗಂಟೆ ಕಳೆದ್ರೆ ಮೊದಲನೇ ದಿನ. ಇಂಥ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ಬೋದು, ಪದಾಧಿಕಾರಿಗಳಿರ್ಬೋದು, ನಮ್ಮೂರಿನ ಹಿರಿಯರಿರ್ಬೋದು, ಎಸ್ ಡಿ ಎಮ್ ಸಿ ಸದಸ್ಯರಿರ್ಬೋದು, ಪೋಷಕರಿರ್ಬೋದು, ಮಕ್ಕಳಿರ್ಬೋದು, ಇವರೆಲ್ಲರಿಗೂ ಸಹ ನಾನು ಒಂದು ಅಭಿನಂದನೆಗಳನ್ನು, ಸೊ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಆತ್ಮೀಯರೇ, ಯಾವುದೇ ಒಂದು ಶಾಲಾ ಕಾಲೇಜು ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ ಆರಂಭದ ದಿನದಲ್ಲಿ ತಂದೆ ಆದಂಥ ಒಂದು ವರ್ಷದ ಕ್ಯಾಲೆಂಡರನ್ನು ತಯಾರು ಮಾಡ್ತಾರೆ ಶಿಕ್ಷಕರು ಅಥವಾ ಇಲಾಖೆ ತಯಾರು ಮಾಡ್ತಾರೆ. ಜೂನ್ ಜುಲೈಯಲ್ಲಿ ದಾಖಲಾತಿಯನ್ನು ಪ್ರಾರಂಭ ಮಾಡಿದಂಥ ಶಾಲೆ ವಾರ್ಷಿಕ ವರದಿಯಲ್ಲಿ ಹೇಳ್ತಾ ಬಂದರು, ಒಂದು ವರ್ಷದ ಪೂರ್ತಿ ನಮ್ಮ ಶಾಲೆ ಏನೇನನ್ನು ನಾವು ಸಾಧನೆಗೈದಿದ್ದೀವಿ, ಏನೇನು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ ಅಂತೇಳಿ. ಇಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಊರ ಶಾಲೆ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ಬಂದಿದ್ದಾರೆ ಮಾಸ್ಟ್ರು. ಕೊನೆಯಲ್ಲಿ ಹೇಳಿದ್ರು, ಈ ವರ್ಷ ನಾವು ವಾರ್ಷಿಕೋತ್ಸವವನ್ನು ಇಟ್ಕೊಂಡಿದ್ದೀವಿ, ಕಳೆದ ಬಾರಿ ನಾವು ಶೈಕ್ಷಣಿಕ ಪ್ರವಾಸವನ್ನು ಇಟ್ಕೊಂಡಿದ್ದೀವಿ. ಹಾಗಾದರೆ ಈ ವಾರ್ಷಿಕೋತ್ಸವ ಅಂದ್ರೇನು? ಈ ಆ ಒಂದು ಪದದಲ್ಲೇ ಇದೆ, ವಾರ್ಷಿಕ ಅಂದರೆ ವರ್ಷದ ಕೊನೆಯಲ್ಲಿ, ವರ್ಷದ ಅಂತ್ಯದಲ್ಲಿ ಆ ಒಂದು ವರ್ಷದ ನಡ್ತಕ್ಕ ಏನು ಭೌತಿಕವಾಗಿರ್ಬೋದು ಮತ್ತು ದೈಹಿಕವಾಗಿರ್ಬೋದು. ಬೌದ್ಧಿಕವಾಗಿ ಅಂತೇಳಿದ್ರೆ ನಾವು ಕನ್ನಡ ಓದು, ಇಂಗ್ಲೀಷ್ ಓದು, ಗಣಿತ ಮಾಡು, ವಿಜ್ಞಾನ ತರ್ಕ ಹಚ್ಚು, ಇನ್ನೇನೋ ಹಿಂದಿಯನ್ನು ಕಲಿ, ಈ ರೀತಿಯಾದಂಥ ಬೌದ್ಧಿಕ ಬೆಳವಣಿಗೆಗೆ ಅಥವಾ ಶಿಕ್ಷಣವನ್ನು ಪಡಲಿಕ್ಕೆ ನಾವು ತರಗತಿಗಳ ಮೂಲಕ ನಾಲ್ಕು ಗೋಡೆಗಳ ಮಧ್ಯೆ ಕಲಿಯುವಂತಹ ಒಂದು ಪದ್ಧತಿ ಅದಾಗಿದ್ದರೆ, ಇನ್ನು ಪಠ್ಯೇತರ ಅಥವಾ ಆ ಒಂದು ತರಗತಿಯ ರೂಮಿಂದ ಹೊರಗೆ ಕಲಿಯುವಂತಹ ಶಿಕ್ಷಣ ಏನಿದೆ ಅದರ ಎಲ್ಲದ ಮುನ್ನೋಟ ಅಥವಾ ಆ ವರ್ಷದ ಎಲ್ಲದ ಒಂದು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು, ಅವರಲ್ಲಿರ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಗುರುತಿಸಿ ಪಠ್ಯೇತರ ಚಟುವಟಿಕೆಯ ಒಂದು ಭಾಗವಾಗಿ ಒಂದು ರೀತಿಯ ಹಬ್ಬದ ರೀತಿಯಲ್ಲಿ ಆಚರಿಸುವಂಥದ್ದೇ. ಈ ಪಠ್ಯೇತರ ಚಟುವಟಿಕೆಯಲ್ಲಿ ತಮ್ಮ ಮಕ್ಕಳ ಸಾಮರ್ಥ್ಯವನ್ನು ಒಂದು ಅವರ ಸಾಮರ್ಥ್ಯಕ್ಕೆ ಹೊರಹಚ್ಚಿ ಆ ಸೋಲು ಗೆಲುವಿನ ನಡುವೆ ಪಡೆದಂತಹ ಒಂದು ಆ ಕಾರ್ಯಕ್ರಮವಾಗ ಹಿನ್ನೆಲೆಯಲ್ಲಿ ಇಂತಹ ವೇದಿಕೆ ಪ್ರಾರಂಭವಾಗಿದೆ ಅಂತ. ಇಂಥ ವೇದಿಕೆನೇ ಆ ಒಂದು ವಾರ್ಷಿಕೋತ್ಸವ ಅನ್ನುವಂಥ ಪದವನ್ನು ಹೊತ್ತು ಈ ವೇದಿಕೆ ಸಿದ್ಧವಾಗಿದೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಇಂಥ ಒಂದು ಶಾಲೆ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಕಪ್ಪು ಹಲಿಗೆಯಲ್ಲಿ ಬರೀ ಬೌದ್ಧಿಕವಾಗಿ ಆ ವಿದ್ಯಾರ್ಥಿ ಬೆಳವಣಿಗೆಯನ್ನು ಕಂಡ್ರೆ ಆ ವಿದ್ಯಾರ್ಥಿ ಪರಿಪೂರ್ಣವಾದಂತಹ ವ್ಯಕ್ತಿ ಅಥವಾ ವ್ಯಕ್ತಿತ್ವ ಅಥವಾ ಒಂದು ನಾಗರಿಕ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಇಂಥ ಒಂದು ಪ್ರಾಥಮಿಕ ಶಾಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅವನನ್ನು ಸರ್ವತೋಮುಖ ಅಭಿವೃದ್ಧಿಯ ಒಂದು ಹಿನ್ನೆಲೆಯಲ್ಲಿ ಅವನು ತಯಾರು ಮಾಡಬೇಕು. ಒಂದು ಓದು ಬರಹದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿರ್ತಕ್ಕಂಥ ಅವನ ಸಾಮರ್ಥ್ಯ ಶಕ್ತಿಗಳನ್ನು ಗುರುತಿಸಿ ಅದನ್ನು ಹೊರತಂದು ಅದರ ಒಂದು ಬೆಳವಣಿಗೆಗೆ, ಅದರ ಒಂದು ಹೆಚ್ಚಿನ ಒಂದು ಬೆಳಿಲಿಕ್ಕೆ ಸಹಕಾವ ಸಹಕಾರಿ ಆಗುವಂತಹ ಒಂದು ಹಿನ್ನೆಲೆಯಲ್ಲಿ ಶಿಕ್ಷಕರು ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲೇ ಸ್ವಾಮಿ ವಿವೇಕಾನಂದರು ಹೇಳಿರೋದು, ಮಕ್ಕಳಲ್ಲಿ ಈಗಾಗಲೇ ಇರ್ತಕ್ಕಂತಹ ಪ್ರತಿಯೊಬ್ಬ ಮಕ್ಕಳಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ಒಂದು ಸಾಮರ್ಥ್ಯ, ಸೂಕ್ತ ಶಕ್ತಿ ಅವರಲ್ಲಿದೆ. ನಾವು ಅದನ್ನು ಹುಡುಕಿ ಅದನ್ನು ಬೆಳೆಸಿ ಪೋಷಿಸಿ ಹೊರತರುವಂಥದ್ದೇ ಶಿಕ್ಷಣ ಅಂತ ಮಾತನ್ನು ಹೇಳಿದ್ದಾರೆ. ಇಲ್ಲಾದರೂ ಅಷ್ಟೇ, ಇಂಥ ವಾರ್ಷಿಕ ವಾರ್ಷಿಕೋತ್ಸವಗಳಲ್ಲಿ ಅಂಥವನ್ನೆಲ್ಲ ಏನು ಸಾಮರ್ಥ್ಯವನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಇವರೆಲ್ಲ ಬಹುಮಾನಗಳನ್ನು ನಾವೆಲ್ಲ ಕೊಟ್ವಿ. ಇಂಥ ಒಂದು ಹಿನ್ನೆಲೆಯಲ್ಲಿ ಇಟ್ಕೊಂಡಂಥ ಇಂಥ ವಾರ್ಷಿಕೋತ್ಸವ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನಡೆದರೆ ತುಂಬ ಒಂದು ಅರ್ಥಗರ್ಭಿತ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಾಸ್ತಾವಿಕ ಮಾತುಗಳಲ್ಲಿ ಸಿ ಆರ್ ಪಿ ಸರ್ ಹೇಳಿದ್ರು, ಸುಮಾರು ಶಾಲಾ ಕಾಲೇಜುಗಳಲ್ಲಿ ಅಥವಾ ಶಾಲೆಗಳಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಒಂದಿಷ್ಟು ಯೋಚನೆಗಳನ್ನು ಮಾಡುವಂತಹ ಸಂದರ್ಭ ಅಥವಾ ಸಮಯ ನಮ್ಮ ಸರ್ಕಾರಿ ಶಾಲೆಗೆ ಬಂದಾಗಿದೆ ಅಂತೇಳಿ. ಖಂಡಿತ ಇಂಥ ಒಂದು ದಿನಗಳು ನಮ್ಮ ಸರ್ಕಾರಿ ಶಾಲೆಗೆ ಬರಬಾರ್ದಾಗಿತ್ತು ಅನ್ನೋ ಅನಿಸಿಕೆ ಕೂಡ ನಮ್ಮದು. ಯಾಕೆಂತ ಹೇಳಿದ್ರೆ ಹಿಂದೆಲ್ಲ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಒಂದು ಗತವೈಭವವನ್ನು ಕಂಡಂತಹ ಶಾಲೆಗಳಿವು. ತನ್ನದೇ ಆದಂಥ ಇತಿಹಾಸವನ್ನು, ತನ್ನದೇ ಆದಂಥ ಮೌಲ್ಯವನ್ನು ಬೆಳೆಸ್ಕೊಂಡು ಬಂದಂಥ ಶಾಲೆಗಳು ಹಿಂದಿನ ಒಂದು ಖಾಸಗಿ ಶಿಕ್ಷಣಗಳ ಹೊಡೆತಕ್ಕೆ ಸಿಕ್ಕು ಏನು ಒಂದು ಇಂಥ ಸ್ಥಿತಿಗೆ ಬಂದಿದೆ. ಖಂಡಿತವಾಗಿಯೂ ಇದು ಸೂಚನೀಯ ಅನ್ನೋ ಮನ್ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಅದೇನೋ ಗೊತ್ತಿಲ್ಲ, ನಮ್ಮ ಪೋಷಕರು ಮತ್ತು ನಮ್ಮ ನಡುವೆ ಅದು ಯಾವುದು ಒಂದು ತಲೆಯಲ್ಲಿ ಏನು ಒಕ್ಕಿದೆಯೋ ಗೊತ್ತಿಲ್ಲ. ಯಾರು ನೋಡಿದರೂ ಬರೀ ಖಾಸಗಿ ಶಾಲೆಗಳ ಕಡೆನೇ ಮುಖ ಮಾಡುವಂಥದ್ದು. ನಾವಲ್ಲಿ ಎಲ್ಲದಕ್ಕೂ ಪೇ ಮಾಡ್ತೀವಿ. ನಾವು ಅವರಿಗೆ ಆ ಮಗು ಶಾಲೆಗೆ ಹೋಗುವಂಥ ಬಸ್ನಿಂದ ಹಿಡಿದು ಇಂಥ ಕಾರ್ಯಕ್ರಮಕ್ಕೆ ನಮ್ಮದೇ ಆದಂಥ ದುಡ್ಡನ್ನು ಕೊಡೋದ್ರ ಮೂಲಕ ಅದೇನು ಎಲ್ಲ ರೀತಿಯಲ್ಲಿ ನಾವು ಅವರಿಗೆ ಹಣವನ್ನು ಕೊಟ್ಟರೂ ಸಹ ನಮ್ಮೆಲ್ಲರ ಮನಸ್ಸು ಖಾಸಗಿ ಶಾಲೆ ಕಡೆಗಡೆ ಹೋಗ್ತಾ ಇದೆ. ಅವ್ರು ಹೇಳಿದರು, ಒಬ್ಬ ಸರ್ಕಾರಿ ನೌಕರನಾಗಿ, ಒಬ್ಬ ಶಿಕ್ಷಕನಾಗಿ ಎಲ್ಲ ಒಂದು ಕಡೆ ನಮ್ಮ ಮನಸ್ಸು ಅಳುಕ್ತಾ ಅಳುಕನ್ನು ಮೂಡ್ತಾ ಇದೆ. ಯಾಕೆಂತೇಳಿದರೆ ನಾವು ಸರ್ಕಾರಿ ಸೌಲಭ್ಯವನ್ನು, ಸರ್ಕಾರಿ ಸಂಬಳವನ್ನು ತಕ್ಕೊಂಡು ಉಳಿದವರಿಗೆ, ಅಂದರೆ ಪೋಷಕರಿಗೆ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸಿ ಅನ್ನುವಂಥ ಹೇಳೋದ್ರಲ್ಲಿ ಎಲ್ಲೋ ಮುಜುಗರ ಬರ್ತಾ ಇದೆ ಅಂತ. ಇದು ಖಂಡಿತ ನನಗೂ ವೇದಿಕೆಯಲ್ಲಿ ಅದೇ ಅನ್ನಿಸ್ತಾ ಇದೆ. ಸಾಮಾನ್ಯವಾಗಿ ನಾನು ಅವರು ನೀವು ಉಪನ್ಯಾಸ ಮಾಡಲಿಕ್ಕೆ ಬನ್ನಿ ಅಂತ ಕರೆದಾಗ ಯಾವುದೋ ಒಂದು ವಿಷಯದ ಮೇಲೆ ಮಾತಾಡ್ಬೋದು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ನಾನು ಕೇಳಿದಾಗ ಸಿದ್ದಪ್ಪ ಅವ್ರಿಗೂ, ಇಲ್ಲ ಸರ್, ಆ ಥರದ್ದೇನು ಬೇಡ, ಶಾಲಾ ದಾಖಲಾತಿ ಹೆಚ್ಚಾಗಬೇಕು ಮತ್ತು ಪೋಷಕರು ಸರ್ಕಾರಿ ಶಾಲಾ ಕಡೆಗಳಿಗೆ ಮುಖ ಆಗುವಂಥ ರೀತಿಯಲ್ಲಿ ನೀವು ಮಾತಾಡಲಿಕ್ಕೆ ಬರಬೇಕಾಗತ್ತೆ, ನೀವು ಬಂದರೆ ಅದನ್ನು ಮಾತಾಡಬೇಕಾಗತ್ತೆ ಅಂತ. ಖಂಡಿತ ನಾನು ವೇದಿಕೆಯಲ್ಲಿ ಕೂತ್ಕೊಂಡಾಗ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ನನಗೆ ಒಂದು ಸಣ್ಣ ಕಳವಳ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಾನು ಒಬ್ಬ ಲೆಕ್ಚರರ್ ಆಗಿ ಯು ಜಿ ಸಿ ಸ್ಕೇಲನ್ನು ತಕ್ಕೊಂಡು ನನ್ನ ಮಗುವನ್ನು ಒಂದು ಸರ್ಕಾರಿ ಶಾಲೆಗೆ ಸೇರಿಸಲಿಕ್ಕೆ ಎಷ್ಟು ಹಿಂದೆ ಮುಂದೆ ನೋಡ್ತೀನಿ. ಆದರೆ ಈ ವೇದಿಕೆಯಲ್ಲಿ ನಾನು ನಮ್ಮೂರಿನ ಒಂದು ಪೋಷಕರಿಗೆ ಇಲ್ಲ ಸರ್ಕಾರಿ ಶಾಲೆಗೆ ನೀವು ಸೇರಿಸಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಎಷ್ಟು ನೈತಿಕತೆಯನ್ನು ಹೊಂದಿದ್ದೀನಿ. ಖಂಡಿತ ಎಲ್ಲೋ ಒಂದು ಕಡೆ ಈ ಮಾತು ನನ್ನ ತುಂಬ ಬಾಧಿಸ್ತು. ಹಾಗಾಗಿ ಅದೇನೋ ಗೊತ್ತಿಲ್ಲ ನೋಡಿ, ಸರ್ಕಾರ ಎಷ್ಟು ವ್ಯಯ ಮಾಡುತ್ತೆ ಅಂತ ಹೇಳಿದ್ರೆ, ಓದಲಿಕ್ಕೆ ಬುಕ್ ಕೊಡುತ್ತೆ, ಬರೆಯೋಕ್ಕೆ ಎಕ್ಸಸೈಸ್ ಕೊಡುತ್ತೆ, ಕುಡಿಲಿಕ್ಕೆ ಹಾಲು ಕೊಡುತ್ತೆ, ರಾಗಿ ಮಾಲ್ಟ್ ಕೊಡುತ್ತೆ, ಮತ್ತು ನಿಮ್ಮ ಊಟಕ್ಕೆ ಬಿಸಿ ಊಟ ಕೊಡ್ತಾರೆ. ಈ ನಾನು ಖಂಡಿತ ನನಗೆ ಇಷ್ಟೊಂದು ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳ ಇದೆ ಅಂತ ನಾನು ಅಂದ್ಕೊಂಡಿಲ್ಲ. ಓದಲಿಕ್ಕೆ ಬುಕ್ಕು, ಪುಸ್ತಕ, ಕುಡಿಲಿಕ್ಕೆ ಹಾಲು, ರಾಗಿ ಮಾಲ್ಟು, ಬಟ್ಟೆ, ಶೂ, ಹಾಕ್ಲಿಕ್ಕೆ ಸಾಕ್ಸು, ಈ ರೀತಿ ನೋಡಿ. ಮೊಟ್ಟೆ ಕೊಡ್ತಾರಂತೆ, ಮೊಟ್ಟೆ ತಿಂದೇ ಇರೋಂಥ ಮಕ್ಕಳಿಗೆ ಬಾಳೆಹಣ್ಣು ಕೊಡ್ತಾರಂತೆ. ಇಷ್ಟೆಲ್ಲ ಸೌಲಭ್ಯಗಳಿದ್ದು ಮತ್ತು ಆ ಒಂದು ವಿದ್ಯಾರ್ಥಿಗಳು ಯಾರು ಎಸ್ ಸಿ ಇದ್ದಾರೆ, ಎಸ್ ಟಿ ಇದ್ದಾರೆ, ಒ ಬಿ ಸಿ ಇದ್ದಾರೆ, ಈ ಥರದ ಎಲ್ಲ ವಿದ್ಯಾರ್ಥಿಗಳಿಗೂ ಅವ್ರವ್ರಿಗೆ ಆದಂತಹ ಒಂದು ಕ್ರೈಟೀರಿಯಾದ ಮೇಲೆ ವಿವಿಧ ಸ್ಕಾಲರ್ಶಿಪ್ಗಳನ್ನು ಕೊಡ್ತಾರಂತೆ. ಮತ್ತು ಅಂಗವೈಕಲ್ಯತೆ ಇರುವಂತಹ ಮಕ್ಕಳಿಗೆ ವಿಶೇಷವಾದಂಥ ಕಿಟ್ಟು, ಅವನಿಗೆ ಕಣ್ಣಿನ ದೋಷ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಕ್ವಿಪ್ಮೆಂಟ್ಸು, ಕಾ ಅಂಗವೈಕಲ್ಯತೆ ಇದ್ದರೆ ವೀಲ್ ಚೇರು, ಅವನೇನೋ ಕಿವಿಗಿನ ಸಮಸ್ಯೆ ಇದ್ದಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕಿಟ್ಟು, ಅವನೇನಾದ್ರು ಗಣಿತ ಓದಲಿಕ್ಕೆ ಅವನಿಗೆ ಬ್ಯಾಕ್ ಇದ್ದಾನೆ ಅಂತ ಹೇಳಿದ್ರೆ ಅದಕ್ಕೊಂದು ಉಪನ್ಯ ಅಥವಾ ಏನು ಆ ಒಂದು ಗಣಿತವನ್ನು ಕಲೀಲಿಕ್ಕೆ ತಂದೆ ಆದಂಥ ಒಂದು ವ್ಯವಸ್ಥೆ. ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ಗಣಿತವನ್ನು ಏನಾದರೂ ಹಿಂದೆ ಇದ್ದರೆ ಏನು ಯಾವುದಾದ್ರು ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡ್ತಾರಂತೆ. ಅದು ಹೆಂಗೆ ಒಬ್ಬ ಶಾಲಾ ಶಿಕ್ಷಕ ಆ ಒಂದು ಪೇರೆಂಟ್ಸ್ಗೆ, ಆ ಒಂದು ಮಗುವಿಗೆ ಅಥವಾ ಪೇರೆಂಟ್ಸ್ಗೆ ಫೋನ್ ಮಾಡಿ ಇಂಥ ಯಾವ ಟೈಮಲ್ಲಿ ನಾನು ನಿಮಗೆ ಆ ಒಂದು ಮ್ಯಾಥ್ಸನ್ನು ಹೇಳ್ಕೊಡ್ಬೇಕು, ಫೋನ್ ಮಾಡಿ ಅವರ ಸಮಯವನ್ನು ತಕ್ಕೊಂಡು ಅವರ ಸಮಯವನ್ನು ಅನುಗುಣವಾಗಿ ಇವರ ಸಮಯವನ್ನು ಹೊಂದಿಸ್ಕೊಂಡು ಅವರಿಗೆ ಆನ್ಲೈನ್ ರೀತಿಯಲ್ಲಿ ಕ್ಲಾಸ್ ಮಾಡುವಂಥದ್ದು. ನಾವು ಓದ್ಬೇಕಾದ್ರೆ ಇವೆಲ್ಲ ಯಾವೂ ಇರಲಿಲ್ಲ, ಇವು ಯಾವೂ ಇರಲಿಲ್ಲ. ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಡ್ತಾ ಬಂದಿದ್ರು ಸಹ ನಮ್ಮ ಪೋಷಕರಾಗಲಿ ನಾವಾಗಲಿ ಯಾಕೆ ಸರ್ಕಾರದ ನಡೆಸುವಂಥ ಈ ಸರ್ಕಾರಿ ಶಾಲೆಗಳ ಬಗ್ಗೆ ಒಂದು ಒಲ್ಲದ ಮನಸ್ಸನ್ನು ನಾವು ಕಂಡ್ಕೊಳ್ತಾ ಇದ್ದೀವಿ ಅನ್ನೋಂಥದ್ದು ನನಗಾದರೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಸಿದ್ದಪ್ಪ ಮಾಸ್ಟರ್ ಹೇಳ್ದಂಗೆ ಇಷ್ಟೆಲ್ಲ ಸೌಲಭ್ಯನ ಪಡ್ಕೊಂಡು ನಾವು ಒಂದು ಹೆಚ್ಚು ಕಡಿಮೆ ವರ್ಷಕ್ಕೆ ಒಬ್ಬ ವಿದ್ಯಾರ್ಥಿಗೆ, ಸರ್ಕಾರಿ ಶಾಲೆಯಲ್ಲಿ ಓದುವಂಥ ವಿದ್ಯಾರ್ಥಿಗೆ ಹತ್ತರಿಂದ ಅಥವಾ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸರ್ಕಾರ ಒಂದು ವಿನಿಯೋಗನ ಮಾಡುತ್ತೆ. ನಾವು ಅದೇ ಖಾಸಗಿ ಶಾಲೆಗೆ ಹೋದರೆ ಹೆಚ್ಚು ಕಡಿಮೆ ವರ್ಷಕ್ಕೆ ಎಪ್ಪತ್ತು ಎಂಬತ್ತು, ಒಳ್ಳೊಳ್ಳೆ ಸ್ಕೂಲು, ಒಳ್ಳೊಳ್ಳೆ ಸ್ಕೂಲಿಗೆ ಹೋದರೆ ಒಂದು ಲಕ್ಷ, ಒಂದು ಲಕ್ಷದ ಇಪ್ಪತ್ತು, ಇಷ್ಟೆಲ್ಲ ಪೇ ಮಾಡಿದ್ರು ಮಾಡುವಂಥ ಇದಿದ್ರು ಕೂಡ ನಾವು ಏನೋ ಅದೇನೋ ಗೊತ್ತಿಲ್ಲ, ಒಂದು ಸ್ಟೇಟಸ್ಸು ಅಥವಾ ಇನ್ಯಾವುದೋ ಗೊತ್ತಿಲ್ಲ, ಒಟ್ಟು ಸರ್ಕಾರಿ ಶಾಲೆ ಸೇರಬೇಕು, ಅಲ್ಲ ಸಾರಿ ಖಾಸಗಿ ಶಾಲೆಗೆ ನಮ್ಮ ಮಕ್ಕಳನ್ನು ಸ ಕಳಿಸ್ಬೇಕು. ಬಸ್ ಕಳಿಸ್ತೀವಿ, ಬಸ್ಸಲ್ಲಿ ಕಳಿಸ್ತೀವಿ. ಬೆಳಗ್ಗೆ ಎದ್ದು ಅವನು ಓದೋದಲ್ಲ, ಅವರ ತಂದೆ ತಾಯಿ ಅವರ ಪೋಷಕರನ್ನೆಲ್ಲ ಓದಿಸ್ತಾನೆ ಅವನು. ಬೆಳಗ್ಗೆ ಎದ್ದು ಅವ್ರ ತಾಯಿ ಅಷ್ಟು ಬೇಗ ಬಸ್ ಬರೋದಕ್ಕಿಂತ ಮುಂಚೆನೇ ಅವನ್ನ ಅಡುಗೆ ಮಾಡೋದು, ಅವನಿಗೆ ಬಟ್ಟೆ ಹಾಕೋದು, ಅವನಿಗೆ ಶೂ ಹಾಕೋದು ಎಲ್ಲದು ನಾವು ಕೊಂಡ್ಕೊಂಡು ನಾವು ಅದನ್ನು ಕಾ ದುಡ್ಡು ಕೊಟ್ಟು ತಂದಂಥದ್ದನ್ನು ಹಾಕಿ ಕಳಿಸ್ತೀವಿ. ಸರ್ ಸರ್ಕಾರಿ ಶಾಲೆಯಲ್ಲಿ ಅವ್ರು ಕೊಡ್ತಾರೆ, ಸರ್ಕಾರ ಕೊಡುತ್ತೆ, ಮನೆ ಮನೆಗೆ ಶಿಕ್ಷಕರು ಬರ್ತಾರೆ, ನಿಮ್ಮ ಮಕ್ಕಳನ್ನು ಅಡ್ಮಿಷನ್ ಮಾಡಿಸಿ, ಇಂಥ ಸೌಲಭ್ಯಗಳಿದ್ದಾವೆ ನಾವು ಕೊಡ್ತೀವಿ. ಆದರೂ ನಾವು ಕೇಳಲ್ಲ. ಯಾಕೆ ಅನ್ನುವಂಥದ್ದನ್ನು ತುಂಬ ಅದು ಹೇಳಲಿಕ್ಕೆ ಆಗದೇ ಇರುವಂತಹ ಪ್ರಶ್ನೆ, ಮತ್ತು ಅದಕ್ಕೆ ಉತ್ತರ ಕೊಡೋದು ಕಷ್ಟ ಆಗಿದೆ. ಅದಕ್ಕೆ ಏನನ್ಸುತ್ತೆ ಅಂತ ಹೇಳಿದ್ರೆ, ನನಗೆ ವೈಯಕ್ತಿಕವಾಗಿ ಏನನ್ಸಿದೆ ಅಂತ ಹೇಳಿದ್ರೆ, ಇಂಥದಕ್ಕೆಲ್ಲದೂ ಒಂದು ಪೊಲೀಸ್ ಸ್ಟಾಪ್ ಇಡಬೇಕು, ಇಂಥದ್ದೆಲ್ಲ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಸರ್ಕಾರನೇ ಸರ್ಕಾರನೇ ಒಂದು ಒಂದು ಕಾನೂನನ್ನು ಹೊರಡಿಸ್ಬೇಕಾಗಿದೆ. ಏನು ಅಂತ ಹೇಳಿದ್ರೆ, ಯಾರು ಸರ್ಕಾರಿ ನೌಕರರಾಗಿರ್ತೀರ, ಸರ್ಕಾರಿಯ ಒಂದು ಭಾಗವಾಗಿ ಕೆಲಸ ಮಾಡ್ತೀರಾ, ಅವೆಲ್ಲರೂ ಸರ್ಕಾರಿ ಶಾಲೆಯಲ್ಲೇ ನಿಮ್ಮ ಮಕ್ಕಳನ್ನ ಓದಿಸ್ಬೇಕು ಓದಿಸ್ಬೇಕು ಅನ್ನುವಂಥ ಒಂದು ಕಾನೂನು ಬಂದರೆ, ಮತ್ತು ಹಾಗೇನೆ ಏನು ನಮ್ಮ ಜನಪ್ರತಿನಿಧಿಗಳಿದ್ದಾರೆ, ನಮ್ಮ ಜನಪ್ರತಿನಿಧಿಗಳು ಗ್ರಾಮ ಪಂಚಾಯತಿ ಮೆಂಬರಿಂದ ಹಿಡಿದು ನಮ್ಮ ಡೆಲ್ಲಿಲಿರ್ತಕ್ಕಂಥ ರಾಜ್ಯಸಭೆ ಸದಸ್ಯರಿರ್ಬೋದು ಅಥವಾ ಸಂಸದರಿರ್ಬೋದು, ಇವರು ಎಲ್ಲರ ಮಕ್ಕಳು ಹಳ್ಳಿಯಿಂದ ಡೆಲ್ಲಿ ತನಕ ಆಯ್ಕೆಯಾಗಿ ಏನು ಹೋಗಿರ್ತಾರೆ ಜನಪ್ರತಿನಿಧಿಗಳ ಮಕ್ಕಳು ಸಹ ಒಂದು ಸರ್ಕಾರಿ ಶಾಲೆಯಲ್ಲೇ ಓದಿಸ್ಬೇಕು. ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಓದಿಸ್ತಾ ಇದ್ದರೆ ಮಾತ್ರ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ನೀವು ಅರ್ಹರು. ಹೇಗೆ ಮೊದಲೆಲ್ಲನ ನಿಮ್ಮ ಮನೆಯಲ್ಲಿ ಟಾಯ್ಲೆಟ್ ಇದ್ದರೆ ಮಾತ್ರ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನೀವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹರು ಅನ್ನೋ ಒಂದು ಕಾನೂನು ಬಂದಿತ್ತು, ಹಾಗೆ ಸರ್ಕಾರಿ ನೌಕರರು ಮತ್ತು ಜನಪ್ರತಿನಿಧಿಗಳು ನೀವು ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಮಕ್ಕಳನ್ನು ಸೇರಿಸ್ಬೇಕು ಅನ್ನುವ ಒಂದು ಕಾನೂನನ್ನು ಏನಾರು ಬಂದರೆ ಮತ್ತೆ ಈಗೇನು ಕಳೆಗುಂದಿದೆ ಈ ಸರ್ಕಾರಿ ಶಾಲೆಗಳು, ಅದು ಮತ್ತೆ ಅದರ ಒಂದು ಗತವೈಭವವನ್ನು ಅದು ಮರುಕಳಿಸ್ಬೇಕು ಅಂತ ಹೇಳಿದ್ರೆ ಇಂಥ ಒಂದು ಕಾನೂನು ಬರಬೇಕು. ನೋಡಿ, ಜನಪ್ರತಿನಿಧಿಗಳು ಇರ್ಬೋದು, ಸರ್ಕಾರಿ ನೌಕರರ ಮಕ್ಕಳು ಇರ್ಬೋದು, ಸರ್ಕಾರಿ ಶಾಲೆಗೆ ಸೇರಿದರೆ ಸರ್ಕಾರಿ ಶಾಲೆಗೆ ಸೇರಿದರೆ ನಾವು ಯಾವುದನ್ನು ಯಾರ ಹತ್ರನೂ ಕೇಳೋ ಅವಶ್ಯಕತೆನೇ ಇಲ್ಲ. ಏಕೆಂತೇಳಿದ್ರೆ ಎಲ್ಲ ರಾಜಕಾರಣಿಗಳ ಮಕ್ಕಳು, ಎಲ್ಲ ಸರ್ಕಾರಿ ನೌಕರರ ಮಕ್ಕಳು ಒಂದು ಸರ್ಕಾರಿ ಶಾಲೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಅದಕ್ಕೆ ಬೇಕಾಗಂಥ ಎಲ್ಲ ಸೌಲಭ್ಯಗಳು ಸಿಗ್ತಾವೆ. ಎಲ್ಲರ ಗಮನ ಸರ್ಕಾರಿ ಶಾಲೆಗಳ ಕಡೆ ಬರ್ತಾವೆ. ಏನಾಗಿದೆ ಅಂದರೆ ನೋಡಿ, ನಾನು ಸರ್ಕಾರಿಯ ಸಂಬಳವನ್ನು ತಗೊಳ್ತೀನಿ, ಸರ್ಕಾರದ ಎಲ್ಲ ಸೌಲಭ್ಯ ಸೌಲಭ್ಯಗಳನ್ನು ಪಡ್ಕೊಳ್ತೀನಿ, ಆದರೆ ನನ್ನ ಮಗನ ತ ಕರ್ಕೊಂಡೋಗಿ ಮಗನೋ ಮಗಳನ್ನೋ ನಾವು ಖಾಸಗಿ ಶಾಲೆಗೆ ಹಾಕ್ತೀವಿ.
ಮತ್ತು ಇಂಥ ವೇದಿಕೆಗಳಲ್ಲಿ ನಾವು ತುಂಬಾ ದೊಡ್ಡ ದೊಡ್ಡದಾದ ಮಾತುಗಳನ್ನು ಹೇಳ್ತೀವಿ. ಸರ್ಕಾರ ನಮಗೆ ಈ ಸೌಲಭ್ಯ ಕೊಟ್ಟಿಲ್ಲ, ಅದನ್ನು ಕೊಟ್ಟಿಲ್ಲ, ನಮ್ಮೂರ ಶಾಲೆಗೆ ಇದು ಬೇಕಾಗಿದೆ, ಅದು ಬೇಕಾಗಿದೆ ಅಂತ. ಇದಕ್ಕೆಲ್ಲ ಒಂದು ಪರಿಹಾರ ಬರಬೇಕು ಅಂತ ಹೇಳಿದ್ರೆ ಇಂಥ ಒಂದು ಕಾನೂನು ಬರಬೇಕು. ಇಂಥ ಕಾನೂನು ಬಂದರೆ ಇಂಥ ಸರ್ಕಾರಿ ಶಾಲೆಗಳ ಒಂದು ಶ್ರೇಯೋಭಿವೃದ್ಧಿ ಖಂಡಿತ ಆಗುತ್ತೆ ಅನ್ನೋಂಥದ್ದು ನನ್ನ ಮಾತು. ಅದರ ಜೊತೆಗೆ ಅನ್ ಅದರ ಜೊತೆಗೆ ನನಗೇನು ಅನಿಸಿದೆ ಅಂತ ಹೇಳಿದ್ರೆ, ನಮ್ಮ ಸ್ಥಳೀಯ ಮಟ್ಟದಲ್ಲಿ ಅದಕ್ಕೆ ಪರಿಹಾರ ಏನು ಕಂಡ್ಕೊಳ್ಬೋದು ಅಂತ ಹೇಳಿದ್ರೆ, ಒಂದಿಷ್ಟು ನಮ್ಮ ಶಾಲೆಯಲ್ಲಿ ಓದಿದಂಥ ಏನು ವಿದ್ಯಾರ್ಥಿಗಳಿದ್ದಾರೆ ಅಥವಾ ಸರ್ಕಾರಿ ನೌಕರಿಯನ್ನು ಪಡ್ಕೊಂಡಿದ್ದಾರೆ ಅಥವಾ ಖಾಸಗಿ ಕಂಪ್ನಿಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ಅಥವಾ ಇಲಾಖೆಗಳಲ್ಲಿ ಇದ್ದಾರೆ, ಇವರನ್ನೆಲ್ಲ ಒಂದು ಕಡೆ ಸೇರಿಸ್ಬಿಟ್ಟು ಇವರನ್ನೆಲ್ಲ ಒಂದು ಕಡೆ ಸೇರಿಸ್ಬಿಟ್ಟು ನಮ್ಮ ಸರ್ಕಾರಿ ಶಾಲೆಗೆ ಬೇಕಾಗುವಂಥ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದರೆ ಅಥವಾ ಆ ರೀತಿಯಾದಂಥ ಒಂದು ಅವೇರ್ನೆಸ್ಸನ್ನು ಅಥವಾ ತಿಳುವಳಿಕೆಯನ್ನು ಅವರಿಗೆ ನೀಡಿದರೆ ಖಂಡಿತ ಎಲ್ಲೋ ಒಂದು ಕಡೆ ಶಾಲೆಯ ದಾಖಲಾತಿ ಹೆಚ್ಚಾಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಕೂಡ ನನಗೆ ಅನಿಸ್ತಾ ಇದೆ. ಇಂಥ ಒಂದು ಅಂಶಗಳು ನಮ್ಮ ತಲೆಗೆ ಬಂದರೆ ನೋಡಿ, ಸರ್ ಹೇಳಿದರು, ಸಾಮಾನ್ಯವಾಗಿ ಸರ್ಕಾರಿ ಶಾಲೆಗೆ ಶಿಕ್ಷಕರಾಗಿ ಆಯ್ಕೆ ಆಗುವಂಥವ್ರು ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಒಳ್ಳೆಯ ಅಂಕಗಳನ್ನು ಪಡೆಯುವುದರ ಪಡ್ಕೊಂಡು ಬಂದಿರುವಂಥ ಪ್ರತಿಭಾವಂತ ಬುದ್ಧಿವಂತ ಶಿಕ್ಷಕರೇ ಆಗಿರ್ತಾರೆ. ಶಿಕ್ಷಕರೇ ಆಗಿದ್ರೂ ಸಹ ಎಲ್ಲಿ ಸರ್ಕಾರಿಯ ಒಂದು ನೌಕರಿಯನ್ನು ಪಡಿಲಿಕ್ಕೆ ಯಾರಿಂದ ಆಗಲ್ಲ. ನಾನು ಅವರನ್ನು ಡಿಗ್ರೇಡ್ ಆಗಿ ಮಾತಾಡ್ತಾ ಇಲ್ಲ. ಖಾಸಗಿ ಶಾಲೆಯಲ್ಲಿ ವರ್ಕ್ ಮಾಡುವಂಥವ್ರ ಬಗ್ಗೆ ನಾನು ಅವರ ಬುದ್ಧಿಯ ಶಕ್ತಿಯನ್ನು ಕಡಿಮೆ ಅಂತ ಹೇಳ್ತಿಲ್ಲ. ಆದರೆ ಒಂದು ಸ್ಪರ್ಧಾ ಪರೀಕ್ಷೆಯನ್ನು ಎದುರಿಸಿ ಸರ್ಕಾರಿಯ ನೌಕರಿಯನ್ನು ಪಡೆಯೋಕ್ಕೆ ಹಿಂದೆ ಬಿದ್ದಿರುವಂತಹ ಶಿಕ್ಷಕರನ್ನು ಖಾಸಗಿ ಶಾಲೆಯವರು ನೇಮಕವನ್ನು ಮಾಡಿಕೊಂಡು ಅಥವಾ ಅವರನ್ನು ಇಟ್ಕೊಂಡು ಅವರು ಬೋಧನೆಯನ್ನು ಅಥವಾ ಪಾಠವನ್ನು ಮಾಡ್ತಾರೆ. ಇಲ್ಲಿ ತುಂಬ ಪ್ರತಿಭಾವಂತ ಇರತಕ್ಕಂತಹ ಶಿಕ್ಷಕರು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇದ್ದರೂ ಕೂಡ ನಾವು ಅವರನ್ನು ಗಮನಿಸದೆ, ಅವ್ರ ಬಗ್ಗೆ ತಿಳ್ಕೊಳ್ಳದೆ, ಅವ್ರ ಬಗ್ಗೆ ಎಲ್ಲೋ ಒಂದು ಸಲ್ಲದ ಒಂದು ಪೂರ್ವಾಗ್ರಹ ಪೀಡಿತರಾಗಿ ಸರ್ ಖಾಸಗಿ ಶಾಲೆ ಕಡೆ ಮಕ್ಕ ಮಾಡ್ತೀವಿ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ನಮ್ಮ ಊರಿನ ಪೋಷಕರಾಗಲಿ ಅಥವಾ ಜನತೆ ಆಗಲಿ ಯೋಚನೆ ಮಾಡುವಂಥದ್ದು. ನಾನು ಹೇಳೋದಿಷ್ಟೇ, ಸಿದ್ದಪ್ಪ ಸರ್ ಅವ್ರಿಗೆ ಖಂಡಿತ ನಾನು ಎಲ್ಲೆಲ್ಲಿ ಓದ್ ಬಂದಿದ್ದೀನಿ ಅಥವಾ ನಾನು ನೌಕರಿ ಮಾಡಿ ಬಂದಿದ್ದೀನಿ, ಅಲ್ಲೆಲ್ಲ ತಂದೆ ಆದಂಥ ಒಂದು ಆ ಒಂದು ಶಾಲೆ ಅಥವಾ ಇದು ಬೆಳಿಲಿಕ್ಕೆ ನನ್ನದೇ ಆದಂಥ ಒಂದು ಸಹಾಯವನ್ನು ಮಾಡ್ತಾ ಬಂದಿದ್ದೆ. ಆದರೆ ನಾನು ಖಂಡಿತ ಈ ಊರಲ್ಲೇ ಓದಿ ನಾನು ಒಬ್ಬ ಲೆಕ್ಚರರ್ ಆಗಿದ್ದರೂ ಕೂಡ ನಾನು ಎಂದೂ ಹಿಂಗೆ ಶಾಲೆ ಒಳಗೆ ಬಂದು ಇಂಥ ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಅದೇನೋ ನಮ್ಮೂರು ಶಾಲೆ ಅಂತೇಳಿದ್ರೆ ಅಲ್ಲಿ ತಂದೆ ಆದಂಥ ಒಂದು ವ್ಯವಸ್ಥೆ ಅಡಿಯಲ್ಲಿ ಹೋಗ್ತಾ ಇರುತ್ತೆ. ನಾವಲ್ಲಿ ಹೋಗಿ ಮಾತಾಡುವಂಥದ್ದು ಅಥವಾ ಮೂಗು ತೋರಿಸುವಂಥದ್ದು ಅದು ಆಗಬಾರ್ದು ಅನ್ನೋ ಹಿನ್ನೆಲೆ ಇಟ್ಕೊಂಡು ಒಂದೇ ಒಂದು ಕಾರಣಕ್ಕೆ ನಾನು ಶಾಲೆಗೆ ತುಂಬ ಬರ್ತಿರ್ಲಿಲ್ಲ, ಅದರೊಳಗೆ ಇನ್ವಾಲ್ವ್ ಆಗ್ತಿರ್ಲಿಲ್ಲ. ಈ ಹಿಂದೆ ರೂಪಾ ಮೇಡಮ್ ಅವರು ತುಂಬ ನನಗೆ ಒಂದು ಎರಡು ಮೂರು ಸಾರಿ ಕಾಲ್ ಮಾಡಿದರು. ಈ ಊರು ಶಾಲೆ ಶತಮಾನೋತ್ಸವವನ್ನು ಕಂಡಿದೆ ಸರ್, ನೀವೆಲ್ಲ ಬಂದುಬಿಟ್ಟು ಒಂದಿಷ್ಟು ಒಳ್ಳೆಯ ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮವನ್ನು ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಮಾಡೋಣ ಅಂತೇಳಿ. ಅದೇನೋ ನಾವು ಸಮಯ ಆಗಲಿಲ್ವೋ ಅಥವಾ ಮನಸ್ಸಾಗಲಿಲ್ವೋ ಏನೋ ಗೊತ್ತಿಲ್ಲ, ಆ ಒಂದು ಸಮಯದಲ್ಲಿ ಅವರ ಮಾತಿಗೆ ನಾನು ಕಿವಿಯನ್ನು ಕೊಡಲಿಕ್ಕಾಗಲಿ ಅಥವಾ ಒಂದು ಸಮಯವನ್ನು ಕೊಡಲಿಕ್ಕೆ ಆಗಲಿಲ್ಲ. ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ಈ ಶಾಲೆ ನನ್ನ ಎದೆಗೆ ನಾಲ್ಕು ಅಕ್ಷರನ್ನು ಹಾಕಿ ನನ್ನ ತಿದ್ದಿ ತೀಡಿ ಒಬ್ಬ ಮನುಷ್ಯನನ್ನು ಮಾಡಿ ನನಗೊಂದು ನೌಕರಿಯನ್ನು ಕೊಡಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ಪ್ರಾಥಮಿಕ ಶಾಲೆ ಪ್ರತಿಯೊಬ್ಬರ ಜೀವನದಲ್ಲೂ ಅದು ಕೊಟ್ಟಿರುತ್ತೆ. ಹಾಗಾಗಿ ನಾನೇನು ಹೇಳ್ತೀನಿ, ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಖಂಡಿತ ನೀವು ನಾಳೆ ನಾಡ್ದೋ ಯಾವತ್ತೋ ಒಂದು ದಿವಸ ನನ್ನನ್ನು ಕರೀರಿ, ಅದರ ಮುಂದಾಳತ್ವವನ್ನು ನಾನು ವಹಿಸ್ಕೊಂಡು ಆ ಏನು ನಮ್ಮೂರ ಶಾಲೆಯಲ್ಲಿ ಕಲಿತು ಒಳ್ಳೆಯ ಸ್ಥಾನದಲ್ಲಿ ಒಳ್ಳೆಯ ನೌಕರಿಯಲ್ಲಿ ಆ ಭಗವಂತ ಕೈ ಎತ್ತಿ ಕೊಡುವಂತಹ ವ್ಯಕ್ತಿಗಳು ಇದ್ದಾರೆ, ಅವರನ್ನು ನಾವು ಒಳ್ಳೆ ರೀತಿಯಲ್ಲಿ ಅಪ್ರೋಚ್ ಮಾಡೋದ್ರಲ್ಲಿ ನಾವು ಹಿಂದೆ ಬಿದ್ದಿದ್ದೀವಿ ಅಂತ ನನಗನ್ನಿಸ್ತಾ ಇದೆ. ಅಂಥ ಕಾರ್ಯವನ್ನು ನಾನು ಮಾಡ್ತೀನಿ. ನಮ್ಮ ಶಾಲೆಗೆ, ನನ್ನ ಶಾಲೆಗೆ, ನನ್ನ ಹಳ್ಳಿಗೆ, ನನ್ನ ಶಾಲೆಗೆ ಏನು ಬೇಕೋ ನಮ್ಮ ಕೈಯಿಂದ ಆಗುವಂತಹ ಸಹಾಯ ಸಹಕಾರವನ್ನು ಖಂಡಿತ ನಾನು ಮಾಡ್ತೀನಿ ಅನ್ನೋ ಮಾತನ್ನು ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಬೆಳಗ್ಗೆ ಯಾರೋ ಹೇಳಿದ್ರು, ವೇದಿಕೆಗೆ ಪ್ರತಿ ವರ್ಷ ಸುಮಾರು ಖರ್ಚಾಗುತ್ತೆ ಕೊಡಲಿಕ್ಕೆ, ಕಾರ್ಯಕ್ರಮ ನಡೆಸಲಿಕ್ಕೆ ಅಂತೇಳಿ. ಏನು ಇಂಥ ವೇದಿಕೆಯನ್ನು ಮಾಡಲಿಕ್ಕೆ ಏನು ತುಂಬ ಏನು ಕೋಟ್ಯಾಂತರ ರೂಪಾಯಿ ಏನು ಬೇಕಾಗಿಲ್ಲ, ಒಂದಿಷ್ಟು ಜನ ಇದ್ದಾರೆ ಕೊಡುವಂಥ ಮನಸ್ಸಿರೋವಂಥವ್ರು, ಕ ಕೈ ಎತ್ತಿ ಕೊಡುವಂಥವ್ರು ಇದ್ದಾರೆ. ಅವರನ್ನು ನಾವು ಅಪ್ರೋಚ್ ಮಾಡಿದ್ರೆ ಖಂಡಿತ ಪ್ರತಿ ವರ್ಷ ಇಂಥ ಶಾಲೆಯಲ್ಲಿ ಇಷ್ಟು ಕಡಿಮೆ ಮಕ್ಕಳು ಇಟ್ಕೊಂಡು, ಇಷ್ಟು ಕಡಿಮೆ ಪೋಷಕರನ್ನ ಇಟ್ಕೊಂಡು ಶಾಲೆ ನಡೆಸುವಂಥದ್ದಾಗಲಿ, ಇಂಥ ಕಾರ್ಯಕ್ರಮ ಮಾಡುವಂಥದ್ದು ಆ ಶಾಲೆಯ ಸಿಬ್ಬಂದಿಯವರಿಗೆ ಒಂದು ಸವಾಲಿನ ಕೆಲಸವೇ ಹೌದು. ಅಂಥ ಒಂದು ಇಂಥ ಒಂದು ವ್ಯವಸ್ಥೆಗಳನ್ನು ನಾವು ಎಲ್ಲೋ ಒಂದು ಕಡೆ ಸೇರಿ ಮಾಡಿದ್ರೆ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯ ನಂದಾಗಿದೆ. ಹಾಗಾಗಿ ಇಂಥ ಶಾಲೆಗೆ ಏನು ಬೇಕೋ ಅದನ್ನು ನಮ್ಮ ಶಕ್ತಿ ಅನುಸಾರ ನಾವು ಮಾಡಲಿಕ್ಕೆ ತಯಾರಿದ್ದೀವಿ ಅನ್ನೋ ಅಂತ ಮಾತನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ಸಿ ಆರ್ ಪಿ ಸರ್ ಅವರು ಹೇಳಿದ್ರು, ನಾವು ಯಾರನ್ನೋ ಯಾರೋ ಮೋದಿಯವರನ್ನು ಅಥವಾ ಇನ್ಯಾರನ್ನೋ, ಮಹಾತ್ಮ ಗಾಂಧೀಜಿ, ನೆಹರು ಅವರನ್ನು, ಇಂಥವ್ರನ್ನ ಯಾರೂ ನಾವು ನೋಡಿಲ್ಲ. ಅವ್ರು ಮಾಡಿದಂತಹ ಕೆಲಸ ಕಾರ್ಯಗಳನ್ನು, ಅವರ ಗುಣಗಳನ್ನು ನಾವು ನೋಡಿದ್ದೀವಿ. ಆದರೆ ಸಾಮಾನ್ಯವಾಗಿ ನಮ್ಮೂರಲ್ಲಿ ಇರ್ತಕ್ಕಂಥ ಒಂದು ಸಾಧನೆ ಮಾಡಿದವರು ಸುಮಾರು ಜನ ಇದ್ದಾರೆ. ನಮ್ಮೂರು ಎಲ್ಲ ರೀತಿಯಲ್ಲೂ ತನ್ನದೇ ಆದಂತಹ ಒಂದು ಹಿನ್ನೆಲೆಯನ್ನು ಪಡ್ಕೊಂಡಿರೋಂಥ ಊರು. ನೀವು ಧಾರ್ಮಿಕವಾಗಿ ತೆಗೆದುಕೊಂಡ್ರೆ ಒಳ್ಳೆಯ ಕ್ಷೇತ್ರ ಪಾಲಕರಾದಂಥ ನರಸಿಂಹ ಇದ್ದಾರೆ, ನರಸಿಂಹ ಮಂಜುನಾಥ ಸ್ವಾಮಿ ಇದ್ದಾರೆ. ಅದರದ್ದೇ ಆದಂಥ ಒಂದು ಪ್ರಭಾವ, ಅದರದ್ದೇ ಆದಂಥ ಒಂದು ಭಕ್ತಿ ಸಮೂಹ, ಅದರದ್ದೇ ಆದಂಥ ಒಂದು ಶಕ್ತಿ ಆ ಹಿನ್ನೆಲೆಯಲ್ಲಿ ಇದೆ. ಏನು ನಾವು ಧಾರ್ಮಿಕ ಹಿನ್ನೆಲೆಯಲ್ಲಿ ನೋಡಿದರೂ ನಮ್ಮೂರು ಒಂದು ಪವಿತ್ರ ಸ್ಥಳವಾಗಿ ನಾವು ನೋಡ್ತೀವಿ, ಭಕ್ತರು ಇದ್ದಾರೆ.
ಶೈಕ್ಷಣಿಕವಾಗಿಯೂ ನಾವು ಏನಾದ್ರು ನಮ್ಮೂರಿನ ಹಿಂದಿನ ಒಂದು ಇದನ್ನು ಪುಟಗಳನ್ನು ತೆಗೆದು ನೋಡಿದ್ರೆ ಖಂಡಿತ ಒಳ್ಳೊಳ್ಳೆ ಸ್ಥಾನವನ್ನು ಪಡ್ಕೊಂಡಂಥವ್ರು. ಈ ಶಾಲೆಯಲ್ಲಿ ಓದಿ ಫಾರಿನ್ನಲ್ಲಿ ಸೇವೆಯನ್ನು ಸಲ್ಲಿಸಿರೋರು, ಒಳ್ಳೊಳ್ಳೆಯ ಹುದ್ದೆಗಳನ್ನು ಅಲಂಕರಿಸಿರೋರು ಇದ್ದಾರೆ. ಹಾಗಾಗಿ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಎಲ್ಲೋ ಯಾರನ್ನೋ ನೋಡಿ ಕಲಿಬೇಕಾಗಿದ್ದಿಲ್ಲ, ನಾವು ಅನುಸರಿಸ್ಬೇಕಾಗಿದ್ದಿಲ್ಲ, ನಾವು ಅವರನ್ನು ಹೀರೋಗಳು ಅಂತ ಏನು ಅಂದ್ಕೊಳ್ಬೇಕಾಗಿಲ್ಲ. ನಮ್ಮೂರಲ್ಲಿ ನಮ್ಮ ಪೋಷಕರು, ನಮ್ಮ ಪೂರ್ವಜರೇ ನಮಗೆ ಹೀರೋ ಆಗಿದ್ದಾರೆ. ನಾವು ಗಮನಿಸ್ಬೇಕಷ್ಟೇ. ಅವರಲ್ಲಿ ಇರ್ತಕ್ಕಂಥ ಒಳ್ಳೆಗಳನ್ನು ನಾವು ಅನುಸರಿಸ್ಕೊಂಡು ಹೋದರೆ ಬೇಕಾದಷ್ಟು ನಾವು ಒಳ್ಳೆಯ ನಾಗರಿಕರಾಗ್ತೀವಿ, ಒಳ್ಳೆಯ ತಂದೆ ತಾಯಿಗಳು, ಒಳ್ಳೆಯ ಮಕ್ಕಳಾಗ್ತೀವಿ, ಒಳ್ಳೆ ಗುರಿಯರಿಗೆ ಒಳ್ಳೆಯ ಊರಿನ ಮಕ್ಕಳಾಗಿ ಬೆಳೆಯುವಂಥ ಸಾಧ್ಯತೆ ಇದೆ. ಉದಾಹರಣೆ ನೋಡಿ, ನಮ್ಮೂರಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಹೊನ್ನಾಳಿ ತಾಲೂಕಿಗೆ ಅತಿ ಹೆಚ್ಚು ಸರ್ಕಾರಿ ನೌಕರನ್ನು ಹೊಂದಿದಂಥ ಊರು ಯಾವ್ದಾರು ಇದೆ ಅಂತ ಹೇಳಿದ್ರೆ ನಮ್ಮ ಹೊನ್ನ ನಮ್ಮ ಸುಂಕದಕಟ್ಟೆ ಇತ್ತು. ಅದನ್ನು ಉಳಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ತಪ್ಪು ಯಾರ್ದು ಅಂತ ಹೇಳಿದ್ರೆ ಎಲ್ಲರದು. ಈಗ ಹೆಂಗೆ ನಾವು ಸರ್ಕಾರಿ ನೌಕರಿಯನ್ನು ಪಡ್ಕೊಂಡು ಸರ್ಕಾರದ ಎಲ್ಲ ಸೌಲಭ್ಯವನ್ನು ಪಡ್ಕೊಂಡು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಲಿಕ್ಕೆ ಏನು ಹಿಂದೆ ಮುಂದೆ ನೋಡ್ತೀವೋ ಹಾಗೆ ನನ್ನನ್ನು ಸೇರ್ಕೊಂಡು ಆ ರೀತಿಯಾದಂಥ ತಪ್ಪುಗಳನ್ನು ಇಲ್ಲೂ ಅಷ್ಟೇ. ಯಾಕೆ ನಮ್ಮೂರಲ್ಲಿ ಒಂದು ಶೈಕ್ಷಣಿಕವಾಗಿ ಮಕ್ಕಳು ಓದ್ತಾ ಇಲ್ಲ? ಆ ವಾತಾವರಣ ಅದಿಲ್ಲ. ಅದು ಅವ್ರ ತಂದೆ ತಾಯಿಗಳದ್ದಿರ್ಬೋದು, ಊರಿನ ವಾತಾವರಣ ಇರ್ಬೋದು, ನಮ್ಮದಿರ್ಬೋದು, ಎಲ್ಲರದು. ಆ ಒಂದು ಹಿನ್ನೆಲೆಯಲ್ಲಿ ನೋಡಿದ್ರೆ ನಮ್ಮ ಊರಿನ ಇತಿಹಾಸವನ್ನು ತೆಗೆದ್ರೆ ಓದೋದ್ರಲ್ಲಿ ಒಳ್ಳೆ ಇತಿಹಾಸವನ್ನು ನಮ್ಮ ಪೂರ್ವಜರೇ ಮಾಡಿಟ್ಟೋಗಿದ್ದಾರೆ. ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ. ಡಿ ಸಿ ಆಗಿದ್ದಾರೆ, ಎ ಸಿ ಆಗಿದ್ದಾರೆ, ಲಾಯರ್ ಆಗಿದ್ದಾರೆ, ತಹಸೀಲ್ದಾರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ. ಏನಾಗಿಲ್ಲ ನಮ್ಮೂರಿನ ಹಿರಿಯರು. ಆದರೆ ಎಲ್ಲೋ ಇತ್ತೀಚಿನ ದಿನಗಳಲ್ಲಿ ನಮ್ಮ ಓದುವಂಥರ ಸಂಖ್ಯೆ ಕಡಿಮೆ ಆಗಿದೆ. ಸರ್ಕಾರಿ ಸೌಲಭ್ಯಗಳನ್ನು ಪಡ್ಕೊಳ್ಳೋದಾಗಲಿ ಅಥವಾ ಸರ್ಕಾರಿ ಸೇವೆಯನ್ನು ಸೇಲ್ ಸೇರುವಂಥದ್ದಾಗಲಿ ಈ ಥರದಂತಹ ಒಂದು ಒಳ್ಳೆಯ ಬೆಳವಣಿಗೆ ನಮ್ಮೂರಿನಲ್ಲಿ ಆಗ್ತಾ ಇಲ್ಲ. ಅಂಥ ವಾತಾವರಣವನ್ನು ನಾವು ಬೆಳೆಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಾನು ಇಷ್ಟೇ ಹೇಳೋದು, ನಮ್ಮೂರಲ್ಲಿ ಈಗೂ ಸಹ ತುಂಬ ಕಷ್ಟಪಟ್ಟು ಓದುವಂತಹ ವಿದ್ಯಾರ್ಥಿಗಳು ಇದ್ದಾರೆ. ನಿಮಗೆ ಒಂದೇ ಎಕ್ಸಾಂಪಲ್ ಕೊಡ್ತೀನಿ. ಈ ಶಾಲೆಯಲ್ಲಿ ಅಕ್ಷರ ದಾಸೋಹದನ್ನು ಅಡುಗೆಯನ್ನು ಮಾಡ್ತಕ್ಕಂಥ ಚಂದ್ರ ಚಂದ್ರಪ್ಪ ಅವರು ಇದಾರಲ್ಲ, ಅವ್ರು ಮಿಸಸ್ ಇದ್ದಾರೆ ಇಲ್ಲಿ ನೋಡಿ. ಅವ್ರ ಮಕ್ಕಳು ಇಲ್ಲೇ ಓದಿದ್ದು, ಇದೇ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ಅವ್ರ ಮಕ್ಕಳು ಒಬ್ಬರು ಡಾಕ್ಟರ್ ಆಗಿದ್ದಾರೆ, ಇಬ್ಬರು ಇಂಜಿನಿಯರ್ ಆಗಿ ಓದ್ತಾ ಇದ್ದಾರೆ. ನಾವೆಲ್ಲ ಒಂದು ಡಿಗ್ರಿ ಕಾಲೇಜಿನ ಉಪನ್ಯಾಸಕರಾಗಿದ್ದೀವಿ. ಮಂಜುನಾಥ್ ಅವ್ರ ಮನ ಮಲಡ ಹನುಮಂತಪ್ಪರ ಮನೆಗೆ ಅಥವಾ ಮಂಜುನಾಥ್ ಸರ್ ಇಡೀ ಕುಟುಂಬನೇ ಟೀಚರ್ ಆಗಿದೆ. ಹೀಗಾಗಿ ಒಳ್ಳೊಳ್ಳೆಯ ಎಕ್ಸಾಂಪಲ್ಗಳು ನಮ್ಮೂರಲ್ಲಿ ಇದ್ದಾವೆ, ನಮ್ಮೂರಲ್ಲಿ ಇದ್ದಾರೆ. ಅವನ್ನೆಲ್ಲ ನಾವು ಅದನ್ನು ಅನುಸರಿಸ್ತಾ ಅಳವಡಿಸ್ಕೊಳ್ತಾ ನಮ್ಮೂರನ್ನು ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯ ಊರಾಗಿ, ಒಳ್ಳೆಯ ಶಾಲೆಯಾಗಿ, ಒಳ್ಳೆಯ ನಾಗರಿಕರಾಗಿ ನಾವು ಮಾಡ್ಕೊಳ್ಳೋದ್ರ ಜೊತೆಗೆ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡೋಣ, ಆಚರಿಸೋಣ. ಇಂಥ ಸರ್ಕಾರಿ ಶಾಲೆಗಳು ಎಲ್ಲೋ ಒಂದು ಕಡೆ ಒಂದು ಹಳೆಯ ಕುರುವಾಗಿ ಇರುವಂಥದ್ದು ಬೇಡ. ಅದು ಯಾವಾಗಲೂ ತಂದೆ ಆದಂಥ ಒಂದು ವೈಭವವನ್ನು, ಮೌಲ್ಯವನ್ನು ಉಳಿಸ್ಕೊಳ್ಳುವ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ, ನಾನು ಓದಿದ ಶಾಲೆಗೆ ನನ್ನನ್ನು ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಎಸ್ ಡಿ ಎಮ್ ಸಿ ಸದಸ್ಯರಿಗೆ, ಶಾಲೆಯ ಮುಖ್ಯಸ್ಥರನ್ನು ಒಳಗೊಂಡಂತೆ ಎಲ್ಲ ಸರ್ವ ಸಿಬ್ಬಂದಿ ವರ್ಗದವರಿಗೆ, ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.